ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಅನ್ನಭಾಗ್ಯ ಯೋಜನೆದು ಒಂದು ಅಪ್ಡೇಟ್ ಬಂದಿದೆ. ತುಂಬಾ ದಿನಗಳಾಗಿತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ನಮ್ಗೆ ಅಪ್ಡೇಟ್ಸ್ಗಳು ಬಂದು. ಅನ್ನಭಾಗ್ಯ ಯೋಜನೆ ಅಂತ ಹೇಳಿದ್ರೆ ಬರೀ ರೇಷನ್ ಡಿಪೋಗಳ ಮುಂದೆ ಹೋಗಿ ರೇಷನ್ ತಗೊಂಡ್ ಬರೋದು ದೊಡ್ಡ ತಲೆನೋವಾಗಿತ್ತು. ಇದ್ರ ಜೊತೆಗೆ ನಿಮ್ಗೆ ನೆನಪಿದ್ರೆ 2 ಕಂತಿನ ಹಣ ಸಮೇತ ಬರಬೇಕಾಗಿತ್ತು. ನೆನಪಿದ್ಯಾ ನಿಮಗೆ? ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ಇಷ್ಟು ದಿನ ಬರೀ ಗೃಹಲಕ್ಷ್ಮಿ ಚಿಂತೆ ಆಗಿತ್ತು. ಬಟ್ ಅನ್ನಭಾಗ್ಯ ಯೋಜನೆ ಹೆಂಗಾಗ್ಬಿಟ್ಟಿತ್ತು ಅಂತ ಅಂದ್ರೆ ಬರುತ್ತೆ ಬರಲ್ಲ, ಬರುತ್ತೆ ಬರಲ್ಲ, ಕೊನೆಗೆ ಬರಲ್ಲ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ವಿ ನಾವು. ನಾನು ಪ್ರತಿ ಸತಿನೂ ಅನ್ನಭಾಗ್ಯ ಯೋಜನೆದು ವಿಡಿಯೋಗಳನ್ನ ಮಾಡಿದಾಗ ಹಣ ಕೊಡ್ತೀವಿ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತಾನೆ ಹೇಳ್ತಾ ಇದ್ರು. ಬಟ್ ಇದುವರೆಗೂ ಸಹ ಹಣನ ರಿಲೀಸ್ ಮಾಡಿರ್ಲಿಲ್ಲ ನಮಗೆ. ಅದ್ರ ಬಗ್ಗೆ ಮರ್ತೆ ಹೋಗ್ಬಿಟ್ಟಿದ್ರು ಸರ್ಕಾರದವರು. ಈ ಕಡೆ ರೇಷನ್ ಡಿಪೋಗಳು ಹೋದ್ರು, 10ನೇ ತಾರೀಕಿನ ಮೇಲೆ ಹೋದ್ರು ರೇಷನ್ ಸಿಗದೆ ಇಲ್ದಿರುವಂತ ಪರಿಸ್ಥಿತಿಗಳನ್ನ ಕೂಡ ನಾವು ನೋಡಿದ್ವಿ. ಇದೆಲ್ಲ ಆದ್ಮೇಲೆ ಇವಾಗ ತುಂಬಾ ದಿನಗಳಾದ್ಮೇಲೆ ಆಲ್ಮೋಸ್ಟ್ ನಮ್ಗೆ ಇವಾಗ ಅದಕ್ಕೆ ಒಂದು ಉತ್ತರ ಸಿಕ್ಕಿದೆ. ನನ್ನ ಪ್ರಕಾರ ಇವಾಗ ನೀವು ರೇಷನ್ನ ತಗೊಳಕ್ ಶುರು ಮಾಡಿ 4 ತಿಂಗಳಾಗಿದೆ ಅಲ್ವಾ? ಅಕ್ಕಿನ ತಗೊಂತಾ ಇರೋದು ನೀವು, ಅಂದ್ರೆ ಹಣ ಕಟ್ ಮಾಡಿ ಹಣ ಕೊಡ್ತಾ ಇಲ್ಲ ಅಲ್ವಾ? ಕಟ್ ಮಾಡಿ ಇವಾಗ ನಮ್ಗೇನು ರೇಷನ್ನ ಕೊಡ್ತಾ ಇದ್ದಾರೆ, ಅದು ಬಹುಶೇಕಡ 4ನೇ ತಿಂಗಳಿಗೆ ನಾವು ಇವಾಗ ರೇಷನ್ನ ತಗೊಂತಾ ಇದೀವಿ. ಈಗಾಗಲೇ ತಾರೀಕು ಆಯ್ತು, ನೀವು ಆಲ್ರೆಡಿ ರೇಷನ್ಗಳಲ್ಲಿ ರೇಷನ್ ಡಿಪೋಗಳಿಗೆ ಹೋಗಿ ರೇಷನ್ನ ಖರೀದಿ ಕೂಡ ಮಾಡಿರ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವಾಗ annabhagya amount ಕೊಡಬೇಕಾಗಿತ್ತಲ್ಲ, 2 ತಿಂಗಳು ಅಮೌಂಟ್ ಕೊಡಬೇಕಾಗಿತ್ತಲ್ಲ, ಇದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಇದ್ರ ಬಗ್ಗೆ ಜನನು ಕೇಳೋದನ್ನ ಬಿಟ್ಬಿಟ್ಟಿದ್ರು, ಯಾಕಂದ್ರೆ ಕೊಡಲ್ಲ ಅನ್ನೋ ಅಷ್ಟು ಭರವಸೆ ಇವ್ರಿಗೆ ಬಂದ್ಬಿಟ್ಟಿತ್ತು. ಸೊ ಕೇಳೋದನ್ನು ಬಿಟ್ಬಿಟ್ಟಿದ್ರು. ಆದ್ರೆ ಸರ್ಕಾರ ಇವಾಗ ಒಂದು ಅಪ್ಡೇಟ್ನ ಕೊಟ್ಟಿದೆ. ಏನು ಅಂತ ಅಂದ್ರೆ, ಅನ್ನಭಾಗ್ಯದ ಹಣ ಏನಿದೆ 2 ತಿಂಗಳು ಹಣ, ಇದನ್ನ ನಾವು ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ಒಂದು ಮಾತನ್ನ ಹೇಳಿದ್ದಾರೆ. ಬಟ್ ನಾನು ಹೇಳೋ ಹಾಗೆ ಈ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಅಕೌಂಟಿಗೆ ಬಂದು ಬೀಳೋವರೆಗೂ ಈ ಸರ್ಕಾರನ ನಂಬಕ್ಕಾಗೋದಿಲ್ಲ ಅನ್ನೋದು ಮಾತ್ರ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಯಾರೋ ಒತ್ತಡ ಹಾಕಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಒಂದು ವಿಪಕ್ಷದವರು ಅವ್ರಿಗೆ ಟೀಕೆ ಮಾಡಿ ಕಾಲೆಳ್ದಿರ್ಬೇಕು, ನಿಮ್ಗೆ ಇನ್ನೂ 2 ತಿಂಗಳು ಹಣ ಕೊಡೋಕ್ಕಾಗಿಲ್ಲ, ನೀನು ಮಿಕ್ಕಿದೆಲ್ಲಿ ಕೊಡ್ತೀರಾ ಅಂತಾನು ಕೇಳಿರುವಂತ ಒಂದು ಸಂಭವ ಕೂಡ ಇರ್ಬೋದು. ಇದನ್ನೆಲ್ಲ ಅವರು ತಲೆಯಲ್ಲಿ ಇಟ್ಕೊಂಡು ಬಹುಶಃ ಕಡ ಇನ್ನೆರಡು ತಿಂಗಳ ಹಣ ಏನಿದೆ ಅದನ್ನ ನಾವು ಕೊಡ್ತೀವಿ, ಆದಷ್ಟು ಬೇಗ ಜಮಾ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಅನ್ನಭಾಗ್ಯ ಯೋಜನೆ ಹಣ. ಸೊ ಇವ್ರು ಹೇಳಿರೋ ಹಾಗೆ ಕೊಟ್ಬಿಟ್ರೆ ನೋಡಿ ಅಂತ ಇವಾಗ ಗೃಹಲಕ್ಷ್ಮಿ ಅದೇ 2-2 ಸಾವಿರ ರೂಪಾಯಿ ಆಯ್ತು, ಅವ್ರಿಗೆ ಜಾಸ್ತಿ ಟ್ರಾನ್ಸಾಕ್ಷನ್ಸ್ ಮಾಡೋಕ್ಕಾಗಲ್ಲ, ಕಮಿಟ್ಮೆಂಟ್ಗಳಿರುತ್ತೆ ಅಂತ ಒಪ್ಕೋಬೋದು. ಬಟ್ ಇದು ಹಂಗಲ್ವಲ್ಲ, 600 ರೂಪಾಯಿ 650 ರೂಪಾಯಿ ಅಷ್ಟೇ ಮ್ಯಾಕ್ಸಿಮಮ್ ಅಂದ್ರೂ 1000 ರೂಪಾಯಿ ಮೇಲೆಲ್ಲ ಹೋಗೋದು ತುಂಬ ರೇರ್ ಕೇಸಲ್ಲಿತ್ತು. ಇದನ್ನು ಕೊಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಕಾಲು ಎಳೆಯೋದ್ರಲ್ಲಿ ತಪ್ಪಿಲ್ಲ. ಸೊ ಇವಾಗ ಏನೋ ಹೇಳಿದ್ದಾರೆ ಕೊಡ್ತೀವಿ ಅತಿ ಶೀಘ್ರದಲ್ಲಿ ಅಂತ, ಬಟ್ ದಿನಾಂಕ ಆಗ್ಲಿ ತಿಂಗಳಾಗ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ರೇಷನ್ ಪಾಡ್ ರೇಷನ್ ಕೊಡ್ತಾರೆ, 2 ತಿಂಗಳು ಪೆಂಡಿಂಗ್ ಅಮೌಂಟ್ನ ಬೇಗ ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಕಾದ್ ನೋಡೋಣ ಇನ್ನು ಎಷ್ಟು ದಿನ ಈ ತರ ಮಾಡ್ತಾರೆ. ಹೇಳಿದ್ದಾರೆ ಸದ್ಯಕ್ಕೆ, ಬಟ್ ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಕೊಟ್ಟ ಮೇಲೆ ನಿಮಗೇನಾದ್ರೂ ಅನ್ನಭಾಗ್ಯದ ಹಣ ಬಂದ ಮೇಲೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಯಾವಾಗ ಬೇಕಾದ್ರೂ ಹಣ ಜಮಾ ಆಗ್ಬೋದು, ಈ ತಿಂಗಳಾಗ್ಬೋದು, ಇಲ್ಲ ಮುಂದಿನ ತಿಂಗಳಾಗ್ಬೋದು, ಇಲ್ಲ ಒಂದು ವಾರದಲ್ಲಿ ಆಗ್ಬೋದು.
ಗೊತ್ತಿಲ್ಲ. ಅಮೌಂಟ್ ಬಂದ ಕೂಡಲೇ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆವಾಗ ಎಲ್ಲರಿಗೂ ಒಂದು ನಂಬಿಕೆ ಬರುತ್ತೆ, ಹೌದಪ್ಪ ಇನ್ನು 2 ತಿಂಗಳು ಪೆಂಡಿಂಗ್ ಇತ್ತು, ಅದನ್ನ ತೀರಿಸಿದ್ದಾರೆ ಸರ್ಕಾರ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಐಡಿಯಾ ಖಂಡಿತ ಬರುತ್ತೆ. ಸೊ ಇದು ಅನ್ನಭಾಗ್ಯ ಯೋಜನೆದು ಲೇಟೆಸ್ಟ್ ಅಪ್ಡೇಟು. ಅತಿ ಶೀಘ್ರದಲ್ಲಿ ಅನ್ನಭಾಗ್ಯ ಪೆಂಡಿಂಗ್ ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನೋದು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ನಮಸ್ಕಾರ.